ಪಂಚ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನೆ ಸಭೆ ಇತ್ತು. ಅದರಲ್ಲಿ ಗೃಹಲಕ್ಷ್ಮಿ, ಗೃಹ ಗೃಹಜ್ಯೋತಿ, ಅನ್ನಭಾಗ್ಯ, ಯುವ ನಿಧಿ, ಏನು ಪಂಚ ಗ್ಯಾರಂಟಿ ಯೋಜನೆಗಳದ್ದು ಪರಿಶೀಲನೆ ಸಭೆ ಇವತ್ತು ಯಶಸ್ವಿಯಾಗಿ ನಡೆಸಲಾಯಿತು. ಅದರಲ್ಲಿ ಪಂಚ ಗ್ಯಾರಂಟಿಗಳು ಒಂದಾದ ಗೃಹಲಕ್ಷ್ಮಿ ಯೋಜನೆ ಎಲ್ಲ ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ಕೆಲಸ ಮಾಡ್ತಾಯಿದ್ದಾರೆ. ಆಶಾ ಕಾರ್ಯಕರ್ತರನ್ನ ಮನೆ ಮನೆಗೆ ಹೋಗ್ಬಿಟ್ಟು N P C F ಎರಡು ಮತ್ತು I T G S T ಮತ್ತು E K K Y C ಆಗಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಅವ್ರದ್ದು ನೆಕ್ಸ್ಟು ಮಂತು ಮೀಟಿಂಗ್ಗೆ ಬರುವಾಗ ಅದು ಡಿಕ್ರೀಸ್ ಆಗಬೇಕು ಅಂತ ಎಲ್ಲ ಅಧಿಕಾರಿಗಳಿಗೂ ಈ ಮೇರೆಗೆ ಈ ಮೂಲಕ ಸೂಚನೆ ಕೊಡ್ತೀವಿ. ಬಸ್ದವರು ನೆಕ್ಸ್ಟ್ ಮಂತು ನೂರ ಮೂವತ್ತೆಂಟು ಜನ ಸಿ ಎಮ್ ಆದೇಶದಿಂದ ನೂರ ಅರವತ್ತು ಜನ ಹೊಸ್ದಾಗಿ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಅವರು ತರಬೇತಿಗೆ ಅಂದ್ಬಿಟ್ಟು ಮಳವಳ್ಳಿ ಡಿಪೋ ಹತ್ರ ಮಾಡ್ತಿದ್ದಾರಂತೆ. ನೆಕ್ಸ್ಟ್ ಮಂತಲ್ಲಿ ನೂರ ಅರವತ್ತು ಜನ ಬರ್ತಾರೆ. ನೆಕ್ಸ್ಟ್ ಎಲ್ಲ ಹಳ್ಳಿಗಳಿಗೂ ಹಾಕ್ಕೊಡ್ತೀವಿ, ಬಸ್ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಅಂದ್ಬಿಟ್ಟು ತಿಳಿಸಿದ್ದಾರೆ. ಒಂದು ಬರ್ತಾ ಇದೆ ಸರ್. ನರಿಪುರ ಮತ್ತು ಗೌರ್ಮೆಂಟ್ ಕಾಲೇಜು ಮಹಿಳೆ ಕಾಲೇಜ್ಗೆ ಹೇಳಿದ್ರು, ಅದು ಇನ್ನೂ ಸಾರ್ಟ್ ಔಟ್ ಆಗಿಲ್ಲ. ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ. ನೆಕ್ಸ್ಟ್ ಏನಾದ್ರು ಕ್ರಮ ತಗೊಳ್ಳಿಲ್ಲ ಅಂದರೆ ಅವ್ರಿಗೆ ನೋಟಿಸ್ ಜಾರಿ ಮಾಡಿ ಅಂತ ಹೇಳಿದ್ದೀವಿ ಸರ್.